ಹಲೋ, ಎಲ್ರಿಗೂ ನಮಸ್ಕಾರ. Ind Vs Eng 3ನೇ T20 ಪಂದ್ಯದಲ್ಲಿ ಇಂಗ್ಲೆಂಡ್ ಕಮ್ಬ್ಯಾಕ್ ಮಾಡಿದೆ ಅಂತಲೇ ಹೇಳ್ಬೋದು. ಈ ಸೀರೀಸ್ನಲ್ಲಿ ಅವರ ಖಾತೆಯನ್ನು ಓಪನ್ ಮಾಡಿದ್ದಾರೆ. ಸೊ ಇವಾಗೂ ಕೂಡ ಭಾರತ ಸರಣಿಯಲ್ಲಿ ಮುನ್ನಡೆಯಲ್ಲಿದೆ 2-1ರಲ್ಲಿ. ಆದರೆ ಇಂಗ್ಲೆಂಡ್ ಇವತ್ತು ಸಖತ್ತಾಗಿ ಕಮ್ಬ್ಯಾಕ್ ಮಾಡಿದೆ ಸೀರೀಸ್ನಲ್ಲಿ ಮೊದಲ ಎರಡು ಮ್ಯಾಚ್ ಸೋತ ಬಳಿಕ. ಸೊ ಮ್ಯಾಚ್ನಲ್ಲಿ ಏನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಬಟನ್ ಹೊಡೆಯಿರಿ. ಬನ್ನಿ, ಪಟಾಪಟ್ ಅಂತ ವಿಡಿಯೋನ ಶುರು ಮಾಡೋಣ. ಮತ್ತೊಮ್ಮೆ ಟಾಸ್ ಗೆದ್ದ ಸೂರ್ಯಕುಮಾರ್ ಇಂಗ್ಲೆಂಡ್ನ ಬ್ಯಾಟಿಂಗಿಗೆ ಹಾಕ್ತಾರೆ. ಸೊ ಇಂಗ್ಲೆಂಡ್ಗೆ ಮತ್ತೊಮ್ಮೆ ಆರಂಭಿಕ ಆಘಾತ ಆಗುತ್ತೆ. ಹಾರ್ದಿಕ್ ಪಾಂಡ್ಯ ಮೊದಲ ವಿಕೆಟನ್ನು ತೆಗಿತಾರೆ, ಅದು ಸಾಲ್ಟ್ ಅವರ ರೂಪದಲ್ಲಿ. ಅದರ ಬಳಿಕ ಡಕೆಟ್ ಮತ್ತು ಜಾಸ್ ಬಟ್ಲರ್ ಅವರಿಂದ ಒಂದು ಬ್ರಿಲಿಯಂಟ್ ಆಗಿರೋ ಪಾರ್ಟ್ನರ್ಶಿಪ್ ಬರುತ್ತೆ. ಇನ್ಫ್ಯಾಕ್ಟ್ ಇದು ಭಾರತವನ್ನು ಗೇಮಿಂದ ಆಚೆ ತಗೊಂಡು ಹೋಗುತ್ತೆ ಅಂತ ಅನ್ನುವಷ್ಟರಲ್ಲಿ ಮತ್ತೊಮ್ಮೆ ಡಬಲ್ ಸ್ಟ್ರೈಕ್ ಆಗುತ್ತೆ. ಜಾಸ್ ಬಟ್ಲರ್ ಮತ್ತು ಡಕೆಟ್ ಬೇಗನೆ ಔಟ್ ಆಗ್ತಾರೆ. ಅದಾದ ಬಳಿಕ ವರುಣ್ ಚಕ್ರವರ್ತಿಯವರ ಆಟ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹ್ಯಾರಿ ಬ್ರೂಕ್ ಮತ್ತೊಮ್ಮೆ ಸ್ಪಿನ್ಗೆ ಔಟ್ ಆದರೆ ಜೇಮಿ ಸ್ಮಿತ್ ಅವರು ವರುಣ್ ಚಕ್ರವರ್ತಿಗೆ ಔಟ್ ಆಗ್ತಾರೆ. ಹಾಗೆಯೇ ಜೇಮಿ ಓವರ್ಟನ್ ಕೂಡ ಚಕ್ರವರ್ತಿ ಅವರಿಗೆ ಔಟ್ ಆಗ್ತಾರೆ. ಮತ್ತೊಂದು ಕಡೆಯಲ್ಲಿ ಲಿಯಾಮ್ ಲಿವಿಂಗ್ಸ್ಟೋನ್ ಸಖತ್ತಾಗಿರೋ ಆಟವನ್ನು ಆಡ್ತಿರ್ತಾರೆ. 24 ಬಾಲ್ನಲ್ಲಿ 43 ರನ್ ಗಳಿಸಿ ಔಟ್ ಆಗ್ತಾರೆ. ಅವರನ್ನು ಬಿಟ್ಟರೆ ಯಾರು ಕೂಡ ಕೆಳಗಡೆ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಆಗಲಿಲ್ಲ ಡೌನ್ the ಆರ್ಡರ್ನಲ್ಲಿ. ಸೊ ವರುಣ್ ಚಕ್ರವರ್ತಿ 5 ವಿಕೆಟನ್ನು ಪಡಿತಾರೆ. 4 ಓವರ್ನಲ್ಲಿ 24 ರನ್ ನೀಡಿ 5 ವಿಕೆಟನ್ನು ಪಡಿತಾರೆ. ಅದನ್ನು ಬಿಟ್ಟರೆ ಪಾಂಡ್ಯ 2, ಬಿಷ್ಣೋಯ್ ಹಾಗೆಯೇ ಅಕ್ಷರ್ ಪಟೇಲ್ 1 ವಿಕೆಟನ್ನು ಪಡಿತಾರೆ. ಇದರೊಂದಿಗೆ 171 ರನ್ಗಳ ಡಿಪೆಂಡೆಬಲ್ ಟೋಟಲನ್ನು ಹೊಡಿತಾರೆ ಇಂಗ್ಲೆಂಡು. ಸೊ 172 ರನ್ನನ್ನು ಬೆನ್ನತ್ತಿದ ಭಾರತ ತಂಡಕ್ಕೆ ಆರಂಭಿಕ ಆಘಾತ ಆಗುತ್ತೆ. ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಬೇಗನೆ ಔಟ್ ಆಗ್ತಾರೆ. ಚೆನ್ನಾಗಿ ಕಾಣ್ತಿದ್ದ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಮಾರ್ಕ್ ವುಡ್ ಅವರಿಗೆ ಔಟ್ ಆಗಬೇಕಾಗಿ ಬರುತ್ತೆ. ಸೊ ಇದರೊಂದಿಗೆ 48ಕ್ಕೆ 3 ವಿಕೆಟನ್ನು ಕಳೆದುಕೊಂಡು ಭಾರತ ಕೂಡ ಸಂಕಷ್ಟಕ್ಕೆ ಸಿಲುಕತ್ತೆ. ಸೊ ಇನ್ನೊಂದು ಕಡೆ ತಿಲಕ್ ವರ್ಮಾ ಸಖತ್ತಾಗಿ ಆಡ್ತಾಯಿದ್ರು. ಅವರನ್ನು ಆದಿಲ್ ರಶೀದ್ ಅವರು ಒಂದು ಬ್ಯೂಟಿಫುಲ್ ಡೆಲಿವರಿ ಮೂಲಕ ಬೋಲ್ಡ್ ಮಾಡ್ತಾರೆ. ಇದರೊಂದಿಗೆ ಸ್ವಲ್ಪ ಮ್ಯಾಚು ಇಂಗ್ಲೆಂಡ್ ಕಡೆ ಹೋಗುತ್ತೆ. ಒಂದು ಕಡೆ ಪಾಂಡ್ಯ ಸಖತ್ತಾಗಿ ಆಡ್ತಾ ಮ್ಯಾಚ್ ಇನ್ನಿಂಗ್ಸನ್ನು ಬಿಲ್ಡ್ ಮಾಡ್ತಾಯಿದ್ರು. ಅವರಿಗೆ ವಾಷಿಂಗ್ಟನ್ ಸುಂದರ ಆಸರೆ ಆಗೋದಕ್ಕೆ ಆಗೋದಿಲ್ಲ. ಅವರು ಕೂಡ 15 ಬಾಲ್ನಲ್ಲಿ 6 ರನ್ ಗಳಿಸ್ತಾರೆ. ಸೊ ಅವ್ರಿಗೆ ಬ್ಯಾಡ್ ಡೇ ಇವತ್ತು ಅಂತಲೇ ಹೇಳ್ಬೋದು. ಸೊ ಕೊನೆಗೆ ಯಾರು ಕೂಡ ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಆಗೋದಿಲ್ಲ. ಒಂದು ಕಡೆ ಪಾಂಡ್ಯ ಟ್ರೈ ಮಾಡ್ತಾರೆ ಮ್ಯಾಚನ್ನು ವಿನ್ ಮಾಡೋದಕ್ಕೆ, ಆದರೆ ಅವರು ಕೂಡ ಔಟ್ ಆಗಬೇಕಾಗಿ ಬರುತ್ತೆ. ಇದರೊಂದಿಗೆ ಇಂಗ್ಲೆಂಡ್ ಕೊನೆಯಲ್ಲಿ 9 ವಿಕೆಟನ್ನು ತೆಗಿತಾರೆ ಭಾರತದ್ದು. ಸೊ ಇಂಗ್ಲೆಂಡ್ ಪರವಾಗಿ ಜೇಮಿ ಓವರ್ಟನ್ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. 4 ಓವರ್ನಲ್ಲಿ 24 ರನ್ ನೀಡಿ 3 ವಿಕೆಟನ್ನು ಪಡೆದರು. ಆದಿಲ್ ರಶೀದ್ ಕೂಡ ಎಕನಾಮಿಕಲ್ ಆಗಿ ಬೌಲಿಂಗ್ ಮಾಡ್ತಾರೆ. ಅದನ್ನು ಬಿಟ್ಟರೆ ಬ್ರೈಡನ್ ಕಾರ್ಸ್, ಮಾರ್ಕ್ ವುಡ್ ಹಾಗೆಯೇ ಆರ್ಚರ್ ಎಲ್ಲರೂ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. ಇಂಗ್ಲೆಂಡ್ ತಂಡ 172ನ್ನು ಸಕ್ಸಸ್ಫುಲಿ ಡಿಪೆಂಡ್ ಮಾಡ್ತಾರೆ. 26 ರನ್ಗಳ ಜಯದೊಂದಿಗೆ ಈ ಸೀರೀಸ್ನಲ್ಲಿ ಖಾತೆಯನ್ನು ಓಪನ್ ಮಾಡ್ತಾರೆ. ಇದರೊಂದಿಗೆ 2-1ರಲ್ಲಿ ಭಾರತದ ಕಡೆ ಸೀರೀಸ್ ಮುನ್ನಡೆಯಲ್ಲಿ ಇದೆ. ಸೊ ಇನ್ನು ಕೂಡ ಎರಡು ಪಂದ್ಯ ಇರೋದ್ರಿಂದ ಇಂಗ್ಲೆಂಡ್ ಕೂಡ ಸೀರೀಸ್ ವಿನ್ ಆಗೋದಕ್ಕೆ ಚಾನ್ಸ್ ಇರುತ್ತೆ. ಸೊ ಸಖತ್ ಇಂಟ್ರೆಸ್ಟಿಂಗ್ ಮ್ಯಾಚಸ್ಗಳು ಮುಂದೆ ಬರೋದಕ್ಕಿದೆ ಅಂತ ಅನಿಸ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ಪೋರ್ಟ್ಸ್.